ಅವರು ಇದೇ ಕಾ ಮಂಗಳೂರಿಗೆ ಬಂದು ಬಾರಿ ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲೆ ಹಾಕುವಂಥದ್ದು ಯಾವ ಉದ್ದೇಶದಿಂದ ಇರ್ಬೋದು ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ವಾ ಇವತ್ತು ನಾ ಪ್ರಧಾನಮಂತ್ರಿಗಳು ಹದಿಮೂರು ಹದಿನಾಲ್ಕು ಸಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ ಆ ಸಮಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿದಂಥ ಕ್ಷೇತ್ರ ಇಲ್ಲಿತ್ತು ಅಲ್ಲಿ ಇದೆ ಅನ್ನೋದನ್ನು ಕೂಡ ಇವರು ಇಲ್ಲಿ ಅವರಿಗೆ ಹೇಳಿರಲಿಕ್ಕಿಲ್ಲ ಆದರೆ ಇವತ್ತು ಒಬ್ಬ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆ ನಾರಾಯಣ ಗುರುಗಳ ಸ್ಥಾ ಸ್ಥಾಪನೆ ಮಾಡಿದಂಥ ಕ್ಷೇತ್ರದಲ್ಲಿ ಇಪ್ಪತ್ತೇಳು ವರ್ಷದಿಂದ ಕೆಲಸ ಮಾಡ್ತಾ ಬರ್ತಾ ಇದ್ದಾನೆ ಅವರಿಗೆ ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ಆ ಒಂದು ಅವಕಾಶವನ್ನು ಕೊಟ್ಟಿದೆ ಅನ್ನುವಾಗ ಇವರಿಗೆ ಪ್ರಧಾನಮಂತ್ರಿಗಳಿಗೆ ನಾರಾಯಣ ಗುರುಗಳನ್ನು ನೆನಪಿಸ್ತಾರೆ ಇವರು ಅವರ ಒಂದು ಪ್ರತಿಮೆಗೆ ಆರಂಭ ಹಾಕುವಂಥ ಕೆಲಸವನ್ನು ಮಾಡ್ತಾರೆ ಅವರಿಗೆ ರಾಜಕೀಯವಾಗಿ ನಾರಾಯಣ ಗುರುಗಳನ್ನು ಬಳಸೋದು ಬಿಟ್ಟರೆ ಆ ರಾಜಕೀಯ ನಾರಾಯಣ ಗುರುಗಳ ತತ್ವ ಸಂದೇಶ ನಿಜವಾಗಿ ಏನಿದೆ ಅದು ಇವತ್ತು ಜಗತ್ತಿಗೆ ಅಗತ್ಯ ಇದೆ ಅದರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ ನಿನ್ನೆ ಅವರು ಬಂದು ಇಲ್ಲಿ ರ್ಯಾಲಿ ಮಾಡಬೇಕಿತ್ತು ಅಂತ ಹೇಳಿದರು ಅದನ್ನು ಕ್ಯಾನ್ಸಲ್ ಮಾಡಿದರು ಯಾವ ಉದ್ದೇಶದಿಂದ ಅವರು ಕ್ಯಾನ್ಸಲ್ ಮಾಡಿದ್ರು ಅದನ್ನು ಅವರು ಜನರಿಗೆ ತಿಳಿಸ್ಬೇಕಾದಂಥ ಅಗತ್ಯ ಇದೆ ಇವತ್ತಿನ ದಿವಸ ಇವತ್ತು ಮೂವತ್ತ್ಮೂರು ವರ್ಷಗಳಿಂದ ಈ ಬಿ ಜೆ ಪಿಯ ಸಂಸದರು ನಮ್ಮನ್ನು ಪಾರ್ಲಿಮೆಂಟ್ನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಮೂವತ್ತು ಮೂರು ವರ್ಷಗಳಲ್ಲಿ ಇವರ ಏನು ಬರೀ ಜಾತಿ ಧರ್ಮದ ಹೆಸರನ್ನಿಟ್ಕೊಂಡು ಈ ಸಮಾಜವನ್ನು ಒಡೆದು ಅದೆಷ್ಟೋ ಆರ್ಥಿಕವಾಗಿ ಹಿಂದುಳಿದ ವರ್ಗದವರ ಮನೆಯನ್ನು ಅನಾಥ ಮಾಡಿದ್ದೇ ಇವರ ಸಾಧನೆ ಅನ್ನೋದು ಇವತ್ತು ತಿಳಿಬೇಕಾಗಿದೆ ಅದು ಅಲ್ಲ ಅಂತ ಆದರೆ ಅವರು ನಿನ್ನೆ ಅದನ್ನು ಹೇಳಬೇಕಿತ್ತು ಅವ್ರು ಏನು ಮಾಡಿದ್ದಾರಂತ ಆ ಮಾತು ಹೇಳಿಲ್ಲ ಒಬ್ರು ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರಬೇಕು ಅಂತ ಹೇಳಿದರೆ ಜನರ ಮತದಾರ ಏನಿದ್ದಾರೆ ಇವ್ರದ್ದು ಹಲವಾರು ಪ್ರಶ್ನೆಗಳಿತ್ತು ಜವರಲ್ಲಿ ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಏನು ಮೂವತ್ತ ಮೂರು ವರ್ಷಗಳಲ್ಲಿ ಇವರು ಏನು ಅಭಿವೃದ್ಧಿ ಮಾಡಿದ್ರು ಎಷ್ಟು ಉದ್ಯೋಗಗಳನ್ನು ಇಲ್ಲಿ ಸೃಷ್ಟಿ ಮಾಡಿದ್ರು ಇದ್ರ ಬಗ್ಗೆ ಅವರ ಉತ್ತರ ಇವತ್ತು ನಾವು ಟ್ಯಾಕ್ಸ್ ಪೇಯರ್ಸಲ್ಲೂ ಕೂಡ ಜಿ ಎಸ್ ಟಿ ಪೇಮೆಂಟಲ್ಲೂ ಕೂಡ ದ ಕರ್ನಾಟಕದಲ್ಲಿ ದಕ್ ಬೆಂಗಳೂರು ಬಿಟ್ಟರೆ ದಕ್ಷಿಣ ಕನ್ನಡ ಅವರು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಇಲ್ಲಿಗೆ ಯಾವುದೋ ಅಭಿವೃದ್ಧಿ ಕೆಲಸಗಳನ್ನು ನೀವು ಕೊಟ್ಟಿದ್ದೀರಿ ಎಷ್ಟು ಎಂಪ್ಲಾಯ್ಮೆಂಟನ್ನು ನೀವು ಕ್ರಿಯೇಟ್ ಮಾಡಿದ್ದೀರಿ ಇದಕ್ಕೆಲ್ಲ ಉತ್ತರವನ್ನು ಜನರು ನಿರೀಕ್ಷಿಸಿದ್ರು ಆದರೆ ಇದರ ಬಗ್ಗೆ ಒಂದು ತುಟಿ ಮಿಚ್ಚದೆ ಹೋಗಿರುವಂತದ್ದು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಹತ್ರ ಇದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಭರವಸೆ ದಕ್ಷಿಣ ಕನ್ನಡ ಜಿಲ್ಲೆಯವರು ನಾವು ನಿಜವಾಗಿ ಹೇಳಬೇಕಂದ್ರೆ ನಾರಾಯಣ ಗುರುಗಳ ಕುಲದಿಂದ ಬಂದಂಥವರು ಕೋಟಿ ಶೆನ್ನರ ವಂಶದಿಂದ ಇರುವವರು ತುಳುನಾಡ ಜಿಲ್ಲೆ ಇದೆ ಅಲ್ಲ ಇದು ದೈವ ದೈವರುಗಳ ನಲ ನೆಲೆಬೀಡು ಮಸೀದಿಗಳಿದೆ ಚರ್ಚ್ಗಳಿದೆ ಎಲ್ಲರೂ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ ಆ ದೇವ್ರು ಇವತ್ತು ಎಲ್ಲರಿಗೂ ಒಳ್ಳೆ ಬುದ್ಧಿಯನ್ನು ಕೊಟ್ಟಿದ್ದಾರೆ ಯಾವುದು ಸರಿ ಯಾವುದು ತಪ್ಪು ಏನು ರಾಜಕೀಯ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಆ ದೇವರೇ ಇವತ್ತು ಜನಗಳ ಮುಖಾಂತರ ನಾಡಿದ ಇಪ್ಪತ್ತಾರನೇ ತಾರೀಕಿಗೆ ನಡೆಯುವಂಥ ಚುನಾವಣೆ